ಸ್ನೇಹಿತರೆ ನಮಸ್ಕಾರ. Gruhalakshmi 7ನೇ ಕಂತಿನ ಹಣ ಬಿಡುಗಡೆ ಮತ್ತು 8ನೇ ಕಂತಿನ ಹಣದ ಬಗ್ಗೆ ಚರ್ಚೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ 8ನೇ ಕಂತಿನ ಹಣದ ಬಗ್ಗೆ ಚರ್ಚೆ ಕೂಡ ಅಭಿವೃದ್ಧಿಯಿಂದ ನಡೀತಾ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, Gruhalakshmi 7ನೇ ಕಂತಿನ ಹಣ ಇನ್ನೂ ಎಷ್ಟು ಜಿಲ್ಲೆಗಳಿಗೆ ಬಂದಿಲ್ಲ ಅವರಿಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಯಾವ ಜಿಲ್ಲೆಗಳಿಗೆ ಜಮಾವಣೆ ಆಗಿದೆ ಮತ್ತು ಎಷ್ಟು ಮಹಿಳೆಯರಿಗೆ ಜಮಾವಣೆ ಆಗಿದೆ 7ನೇ ಕಂತಿನ ಹಣ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, Gruhalakshmi 7ನೇ ಕಂತಿನ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ Gruhalakshmi ಮಹಿಳೆಯರಿಗೆ 7ನೇ ಕಂತಿನ ಹಣ 2000 ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಇವತ್ತು ಮಾಡಿದೆ, ನಿನ್ನೆನೂ ಮಾಡಿದೆ, ನಾಳೆಗೂ ಮಾಡುತ್ತೆ. ಆದರೆ 7ನೇ ಕಂತಿನ ಹಣವನ್ನು ಏಕೆ ಮಹಿಳೆಯರಿಗೆ ಜಮಾವಣೆ ಆಗುತ್ತಿಲ್ಲ ಅಂತ ನೋಡಿ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕರ್ನಾಟಕದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದೆ. ಆದರೆ Gruhalakshmi ಮಹಿಳೆಯರಿಗೆ ಮಾತ್ರ ಇನ್ನು ಒಬ್ಬೊಬ್ಬರಿಗೆ ಹಣವನ್ನು ಹೋಗಿಲ್ಲ. ಆದ ಕಾರಣ ಹಣವನ್ನು ಯಾವಾಗ ಜಮಾವಣೆ ಆಗುತ್ತದೆ ಅಂತ ಹೇಳುವುದಾದ್ರೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ 2000 ರೂಪಾಯಿಯನ್ನು ಅಕೌಂಟ್ಗೆ ಕ್ರೆಡಿಟ್ ಮಾಡಲಾಗಿದೆ. ಆದರೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಇನ್ನೂ ಬಿಡುಗಡೆ ಮಾಡಿಲ್ಲ. ಆದ ಕಾರಣ Gruhalakshmi ಮಹಿಳೆಯರಿಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ 2000 ರೂಪಾಯಿಯನ್ನು ತಡವಾಗಿ ನಿಮಗೆ ಬರಬಹುದು. ನೋಡಿ, ನೀವು ಗಾಬರಿಯಾಗುವ ಅವಕಾಶವನ್ನು ಮಾಡಬೇಡಿ. ಏಕೆಂದರೆ ನಿಮಗೆ 6ನೇ ಕಂತಿನ ಹಣವನ್ನು ಬಂದಿದ್ದರೆ ನಿಮಗೆ 7ನೇ ಕಂತಿನ ಹಣ ಗ್ಯಾರಂಟಿ ಬಂದೇ ಬರುತ್ತದೆ. ನಿಮಗೆ ಹೇಳುವುದಾದರೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ನಾಳೆ 27ನೇ ತಾರೀಕಿನಂದು ಬಿಡುಗಡೆ ಕರ್ನಾಟಕದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡುತ್ತಿದ್ದಾರೆ. ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತದೆ ಅಂದರೆ ನೋಡಿ, ಕರ್ನಾಟಕದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡುತ್ತಾರೆ. ಆದರೆ Gruhalakshmi ಮಹಿಳೆಯರಿಗೆ ಬರಲು ಸ್ವಲ್ಪ ಲೇಟ್ ಆಗಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವತ್ತು ಮಾಡಿರುವ ಜಿಲ್ಲೆಗಳ ಹೆಸರು ಮತ್ತು ನಾಳೆ ಜಮಾವಣೆ ಆಗುವ ಜಿಲ್ಲೆಗಳ ಹೆಸರು ಹೇಳುವುದಾದರೆ ಬೀದರ್, ವಿಜಯಪುರ, ಬಾಗಲಕೋಟೆ, ಗದಗ್, ಹಾಸನ್, ಹಾವೇರಿ, ಚಿಕ್ಕಮಗಳೂರು, ದೊಡ್ಡಮಗಳೂರು, ದೊಡ್ಡಬಳ್ಳಾಪುರ, ತುಮಕೂರು, ಶಿವಮೊಗ್ಗ, ಯಾದಗಿರಿ, ಚಿತ್ರದುರ್ಗ ಮತ್ತು ಚಾಮರಾಜನಗರ ಇಷ್ಟು ಜಿಲ್ಲೆಗಳಿಗೆ Gruhalakshmi 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಎಲ್ಲಾ ಜಿಲ್ಲೆಗಳು ಮಾಡಿದ್ದಾರೆ. ಆದರೆ ನಾಳೆ ಬಿಡುಗಡೆ ಮಾಡುವ ಜಿಲ್ಲೆಗಳ ಹೆಸರು ಇಷ್ಟು. ನಿಮಗೆ Gruhalakshmi 7ನೇ ಕಂತಿನ ಹಣವನ್ನು ನಾಳೆ ಖಂಡಿತವಾಗಿಯೂ ಜಮಾವಣೆ ಆಗೇ ಆಗುತ್ತದೆ. ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು ಸರ್ಕಾರದ ಸೌಲಭ್ಯಗಳ ಮಾಹಿತಿಯನ್ನು ನಿಮಗೆ ಸಿಗಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ದಿನನಿತ್ಯ ವಿಡಿಯೋನ ವೀಕ್ಷಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.